ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋದಲ್ಲಿ ಉಚಿತವಾಗಿ ಪಹಣಿ ಯಾವ ರೀತಿ ಡೌನ್ಲೋಡ್ ಮಾಡೋದು ಅಂತ ತಿಳಿಸಿಕೊಡುತ್ತೇನೆ. ಇದು ನೀವು ಗೌರ್ಮೆಂಟ್ ವೆಬ್ಸೈಟ್ ಭೂಮಿ ಲಾಗಿನ್ ಕೂಡ ಹೋಗಿ ಮಾಡ್ಬೋದು ಅಥವಾ ggsk.in ಮುಖಾಂತರನೂ ಕೂಡ ಮಾಡ್ಬೋದು. ಇವಾಗ ಬಂದುಬಿಟ್ಟು ನಾವು ggsk.in ಲಾಗಿನಲ್ಲಿ ಮಾಡ್ತಾಯಿದ್ದೀವಿ. ಇಲ್ಲಿ ಲಾಗಿನ್ ID ಇದೆ. ಲಾಗಿನ್ ಇಲ್ಲ ಅಂತಂದರೆ ಇಲ್ಲಿಂದ ರಿಜಿಸ್ಟ್ರೇಷನ್ ಮಾಡ್ಕೊಳ್ಳಿ. ಇವರೊಂದು ಪೋರ್ಟಲಲ್ಲಿ ಸಾಕಷ್ಟು ಆನ್ಲೈನ್ ಸರ್ವಿಸ್ಗಳ ಫ್ರೀ ಆಫ್ ಲಿಂಕ್ ಕೂಡ ಇವೆ. ಹಾಗಾಗಿ ಇವ್ರದ್ದು ಯೂಸ್ ಮಾಡ್ತಾಯಿದ್ದೀನಿ. ನೀವು ಬೇಕಾದರೆ ಪಹಣಿ ಡೈರೆಕ್ಟ್ ಭೂಮಿ ಲಾಗಿನ್ ಕೂಡ ಹೋಗಿ ಮಾಡ್ಕೋಬೋದು. ಯೂಸರ್ ID password ಆದ ನಂತರ ಈ ಥರ ಹೋಮ್ ಪೇಜ್ ಓಪನ್ ಆಗುತ್ತೆ. ಈ ಥರ ಹೋಮ್ ಪೇಜ್ ಓಪನ್ ಆದ ನಂತರ ಇಲ್ಲಿ ಲಿಂಕ್ ಅಂತ ಇದೆ ನೋಡಿ, ಲಿಸ್ಟು. ಇದ್ರ ಮೇಲೆ ಬಂದುಬಿಟ್ಟು ಇಲ್ಲಿ ಭೂಮಿ ಅಂತಿದೆ ನೋಡಿ. ನೀವು ಡೈರೆಕ್ಟಾಗಿ ಭೂಮಿ ಆನ್ಲೈನ್ ಅಂತ ಹೊಡೆದ್ರು ಕೂಡ ಬರುತ್ತೆ. ನಾವು Gramin Jana Seva Kendra ಮುಖಾಂತರ ಪೋರ್ಟಲ್ಗೆ ಹೋಗಿ ತೆಗಿತಾ ಇದ್ದೀವಿ. ಇಲ್ಲಿ district, taluka, hobli, village, survey number ಅವರೆಲ್ಲವನ್ನು ಡೀಟೇಲ್ಸನ್ನು ಹಾಕಿ, ರೈತರ ಒಂದು ಡೀಟೇಲ್ಸನ್ನು ಇಲ್ಲಿ ಹಾಕಿ. ಮನಷ್ಟು ಬಂದುಬಿಟ್ಟು ಹಿಸ್ಸ ಏನಿದೆ ಹಿಸ್ಸ ಹಾಕಿ, ಪಟ್ಟದಾರ ಏನಿದ್ದರೆ ಅದು ಹಾಕಿ. ಇಯರ್ ಆಟೋಮೆಟಿಕ್ಕಾಗಿ ತೊಗೊಳುತ್ತೆ. ಓಲ್ಡ್ ಏನಾದರೂ ತೊಗೊಳ್ತಾ ಇದ್ದರೆ ನೀವು ಇಯರ್ ಹಾಕಬೇಕಾಗುತ್ತೆ. ಇದು ಪ್ರೆಸೆಂಟ್ ಪಹಣಿ ಇರೋದ್ರಿಂದ ಆಟೋಮೆಟಿಕ್ಕಾಗಿ ತೊಗೊಳುತ್ತೆ. ಇಲ್ಲಿ ಅವರ ಹೆಸರು ಬಂತು ನೋಡಿ. ಇಲ್ಲಿ ಯು ಅಂತ ಕ್ಲಿಕ್ ಮಾಡಿದ ನಂತರ ಅವರ ಒಂದು ಪಹಣಿ ಓಪನ್ ಆಗುತ್ತೆ. ಇವಾಗ ನೋಡಿ, ಈ ಥರ ಪಹಣಿ ಓಪನ್ ಆಯಿತು. ಇಲ್ಲಿ ಬಂದುಬಿಟ್ಟು ಮೊತ್ತ, ದಿನಾಂಕ ಇದೆ, ಮೊತ್ತ ಇದೆ. ಮೊತ್ತ ಬಂದುಬಿಟ್ಟು 0 ಅಂತ ತೋರಿಸ್ತಾ ಇದೆ. ಅಂದರೆ ಇದಕ್ಕೆ ಯಾವುದೇ ರೀತಿ ಅಮೌಂಟ್ ಕಟ್ಟಾಗಿಲ್ಲ. ಬೇಕಾದರೆ ಸೇವ್ ಕೂಡ ಮಾಡ್ಕೋಬೋದು. ಇಲ್ಲಂತಂದರೆ ಕಂಟ್ರೋಲ್ P ಅಂತ ಟೈಪ್ ಮಾಡಿದ್ರೆ ಆಟೋಮೆಟಿಕ್ಕಾಗಿ ಪ್ರಿಂಟ್ ತೊಗೊಳುತ್ತೆ. ಅಲ್ಲಿನ ಮುಖಾಂತರ ಸೇವ್ ಕೂಡ ಮಾಡ್ಬೋದು, ಪ್ರಿಂಟ್ ಕೂಡ ಹಾಕ್ಬೋದು. ಇವಾಗ ನೋಡಿ ಈ ಥರ. ಸ್ನೇಹಿತರೆ, ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ. ನಿಮಗೂ ಲಾಗಿನ್ ಬೇಕಂತಂದರೆ ಕೆಳಗಡೆ ಲಿಂಕ್ ಕೊಟ್ಟಿದ್ದೀನಿ, ಅಲ್ಲಿ ಮುಖಾಂತರ ರಿಜಿಸ್ಟರ್ ಆಗಿ ನೀವು ಡೈರೆಕ್ಟಾಗಿ ಗೌರ್ಮೆಂಟ್ ವೆಬ್ಸೈಟ್ಗೆ ಹೋಗಿ ಭೂಮಿ ಆನ್ಲೈನ್ ಅಂತ ಹೊಡೆದ್ರು ಕೂಡ ಅಲ್ಲಿಂದ ಕೂಡ ಪಹಣಿ ತೊಗೊಳ್ಬೋದು. ಧನ್ಯವಾದಗಳು.